ಹಲೋ ಎವ್ರಿವನ್, ಐವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಒಂದು ಸಂಖ್ಯೆಯು ಮತ್ತೊಂದು ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ಇಪ್ಪತ್ತೊಂಬತ್ತು ಆದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಎಕ್ಸ್ ಮತ್ತೆ ವೈಗಳು ಎಕ್ಸ್ ಮತ್ತೆ ವೈಗಳು ಎರಡು ಸಂಖ್ಯೆಗಳಾಗಿರಲಿ. ಹಾಗೆ ಒಂದು ಸಂಖ್ಯೆಯು ಮತ್ತೊಂದು ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಎಕ್ಸ್ ಸಮ ವೈ ಪ್ಲಸ್ ಮೂರು ಅನ್ನೋದು ಗೊತ್ತಾಗ್ತಾ ಇದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ಅಂದ್ರೆ X square plus Y square ಏನಾಗ್ತಾ ಇದೆ, ಅದು ಇಪ್ಪತ್ತೊಂಬತ್ತಕ್ಕೆ ಸಮ ಆದ್ರೆ, ಸಂಖ್ಯೆಗಳ ವರ್ಗಗಳ ಮೊತ್ತ ಇಪ್ಪತ್ತೊಂಬತ್ತು ಆದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಸೊ ಎಕ್ಸ್ ಸ್ಕ್ವೇರ್ ಬದಲಿಗೆ ವೈ ಪ್ಲಸ್ ಮೂರನ್ನ ನಾವು ಬರ್ಕೊಳ್ಬಹುದು. ಸೊ ವೈ ಪ್ಲಸ್ ಮೂರರ ವರ್ಗ ಪ್ಲಸ್ ವೈ ಸ್ಕ್ವೇರ್ ಸಮ ಇಪ್ಪತ್ತೊಂಬತ್ತು. ವೈ ಪ್ಲಸ್ ಮೂರರ ವರ್ಗವನ್ನ ನಾವು A plus B whole square ಸೂತ್ರದಿಂದ ವಿಸ್ತರಿಸಬಹುದು. ಏನಾಗತ್ತೆ, ವೈ ಸ್ಕ್ವೇರ್ ಪ್ಲಸ್ ಎರಡು ಗುಣಿಸು ಮೂರು ಗುಣಿಸು ವೈ ಪ್ಲಸ್ ಮೂರರ ವರ್ಗ ಪ್ಲಸ್ ವೈ ಸ್ಕ್ವೇರ್ ಮೈನಸ್ ಇಪ್ಪತ್ತೊಂಬತ್ತು ಸಮ ಸೊನ್ನೆ. ನಾನು ಎಲ್ಲದನ್ನು ಒಂದೇ ಕಡೆಗೆ ಶಿಫ್ಟ್ ಮಾಡಿದಾಗ ಈ ರೀತಿಯ ಒಂದು ಸಮೀಕರಣ ಸಿಗತ್ತೆ. Plus Y square plus Y square ಅಂದ್ರೆ ಎರಡು ವೈ ಸ್ಕ್ವೇರ್ ಆಯ್ತು, ಪ್ಲಸ್ ಆರು ವೈ ಆಗ ಆಗತ್ತೆ. ಹಾಗೆ ಮೂರರ ವರ್ಗ ಒಂಬತ್ತು ಮೈನಸ್ ಇಪ್ಪತ್ತೊಂಬತ್ತು ಸಮ ಸೊನ್ನೆ. ಸೊ ಎರಡು ವೈ ಸ್ಕ್ವೇರ್ ಪ್ಲಸ್ ಆರು ವೈ ಮೈನಸ್ ಇಪ್ಪತ್ತು ಸಮ ಸೊನ್ನೆ. ಎರಡನ್ನ ನಾವು ಸಾಮಾನ್ಯ ಪದ ಹೊರಗಡೆ ತಗೊಂಡ್ರೆ ವೈ ಸ್ಕ್ವೇರ್ ಪ್ಲಸ್ ಮೂರು ವೈ ಮೈನಸ್ ಹತ್ತು ಸಮ ಸೊನ್ನೆ. ಇದು ನಮ್ಗೆ ದೊರಕಿರುವಂತಹ ಸಮೀಕರಣ ಆಗಿದೆ. ವೈ ಸ್ಕ್ವೇರ್ ಪ್ಲಸ್ ಮೂರು ವೈ ಮೈನಸ್ ಹತ್ತು ಸಮ ಸೊನ್ನೆ ಅನ್ನೋದು ನಮಗೆ ಸಿಗ್ತಾ ಇರುವಂತಹ ಸಮೀಕರಣ. ಈಗ ನಾವು ಎರಡು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಆ ಸಂಖ್ಯೆಗಳ ಮೊತ್ತ ನಮ್ಗೆ ಮೂರು ವೈ ಸಿಗ್ಬೇಕು, ಹಾಗೆ ಗುಣಲಬ್ಧ ಹತ್ತು ಸಿಗೋ ರೀತಿಯಲ್ಲಿ. ಇದನ್ನ ನಾನು ಐದು ವೈ ಮತ್ತೆ ಎರಡು ವೈ ಆಗಿ ವಿಭಜನೆ ಮಾಡ್ಕೊಂಡ್ರೆ ಇವುಗಳ ಮೊತ್ತ ಮೂರು ವೈ ಸಿಗತ್ತೆ, ಹಾಗೆ ಗುಣಲಬ್ಧ ಹತ್ತು ಸಿಗತ್ತೆ. ಸೊ ವೈ ಸಾಮಾನ್ಯ ಪದ ಹೊರಗಡೆ ತಗೊಂಡ್ರೆ ಮೈನಸ್ ಎರಡು ವೈ ಪ್ಲಸ್ ಐದು ಸಮ ಸೊನ್ನೆ. ಸೊ ವೈ ಮೈನಸ್ ಎರಡು ಹಾಗೆ ವೈ ಪ್ಲಸ್ ಐದು ಸಮ ಸೊನ್ನೆ ಅಂತ ಸಿಗತ್ತೆ. ಸೊ ವೈ ಬೆಲೆಗಳು ಎರಡು ಮತ್ತೆ ಐದು ಅಂತ ಸಿಗತ್ತೆ.
ವೈ ಸಮ ಐದು, ಸಾರಿ ಮೈನಸ್ ಐದು. ಮೊದಲನೇ ಸಮೀಕರಣದಿಂದ ವೈ ಬೆಲೆ ಎರಡು, ಹಾಗೆ ಎರಡನೇ ಸಮೀಕರಣದಿಂದ ವೈ ಬೆಲೆ ಮೈನಸ್ ಐದು ಅಂತ ಸಿಗತ್ತೆ. ಸೊ ವೈ ಎರಡು ಆದ್ರೆ ಎಕ್ಸ್ ಬೆಲೆ ಏನಾಗ್ತಾ ಇದೆ? ವೈ ಪ್ಲಸ್ ಮೂರು. ಸೊ ಎರಡು ಪ್ಲಸ್ ಮೂರು ಸಮ ಐದು. ವೈ ಬೆಲೆ ಎರಡು ಆದ್ರೆ ಎಕ್ಸ್ ಬೆಲೆ ಐದು. ಇವುಗಳ ವರ್ಗಗಳ ಮೊತ್ತ ಇಪ್ಪತ್ತೊಂಬತ್ತು ಸಹ ಆಗಿರ್ಬೇಕು. ಹಾಗಾಗಿ ವೈ ಬೆಲೆ ಎರಡು ಆದ್ರೆ ಎರಡರ ವರ್ಗ ನಾಲ್ಕಾಗತ್ತೆ, ಎಕ್ಸ್ ಬೆಲೆ ಐದು, ಐದರ ವರ್ಗ ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ನಾಲ್ಕು ಇಪ್ಪತ್ತೊಂಬತ್ತು. ಹಾಗಾಗಿ ಈ ಬೆಲೆಗಳು ಸರಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು.